ಎಲ್ಲರಿಗೂ ನಮಸ್ಕಾರ, Maharani's cookingಗೆ ಸ್ವಾಗತ. ಇವತ್ತಿನ ರೆಸಿಪಿಯಲ್ಲಿ ನಾನಿವತ್ತು ಬನಾನಾ ಮಿಲ್ಕ್ ಶೇಕ್ ಮಾಡೋದನ್ನು ತೋರಿಸ್ತೇನೆ. ನಮ್ಮ ಮನೆಯಲ್ಲಿ ಹೆಚ್ಚಾಗಿ ಬನಾನ ಉಳಿದಿದ್ದರೆ, ಅದು ಜಾಸ್ತಿ ಹಣ್ಣಾಗಿದ್ದರೆ ಅಂಥ ಟೈಮಲ್ಲಿ ನಾವು ಈ banana juice ಮಾಡ್ಬೋದು, ಬಾಳೆಹಣ್ಣಿನ ಜ್ಯೂಸನ್ನು. ಇವತ್ತು ಇದನ್ನು ಮಾಡೋದು ಹೇಗೆ ಅಂತ ನೋಡುವ. ಮೊದಲಿಗೆ ನಮಗೆ ಯಾವ ಥರದ ಬಾಳೆಹಣ್ಣು ಬೇಕಿದ್ದರೂ ತಗೊಳ್ಬೋದು, ಸ್ವಲ್ಪ ಜಾಸ್ತಿ ಹಣ್ಣಾಗಿದ್ದರೆ ಒಳ್ಳೆಯದು ಇದು. ಈಗ ನಾನೊಂದು ಏಳೆಂಟು ಬಾಳೆಹಣ್ಣು ತಗೊಂಡಿದ್ದೇನೆ, ಕದಲಿ ಬಾಳೆಹಣ್ಣು ತಗೊಂಡಿದ್ದೇನೆ ನಾನು. ಇದನ್ನೀಗ ಸಣ್ಣ ಸಣ್ಣಾಗಿ ಪೀಸ್ ಮಾಡ್ಕೊಳ್ಬೇಕೀಗ. ಆಮೇಲೆ ಇದಕ್ಕೆ ಅರ್ಧ ಲೀಟರ್ನಷ್ಟು ಹಾಲು ತಗೊಂಡಿದ್ದೇನೆ, ಮತ್ತು ಸ್ವೀಟಿಗೆ ಬೆಲ್ಲ ತಗೊಂಡಿದ್ದೇನೆ, ಮತ್ತು ಒಂದು 2 ಸ್ಪೂನ್ನಷ್ಟು ಜೇನುತುಪ್ಪ ಮತ್ತು ಏಲಕ್ಕಿ ಪೌಡ್ರ್ ತಗೊಂಡಿದ್ದೇನೆ. ಸಕ್ಕರೆ ಕೂಡ ಹಾಕೋಬೋದು, ಆದರೆ ಹೆಲ್ದಿ ಜ್ಯೂಸ್ ಆದ ಕಾರಣ ಬೆಲ್ಲ ಹಾಕಿದರೆ ಒಳ್ಳೆಯದು. ಇವಾಗ ಇದನ್ನೆಲ್ಲವನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳುವ. ಮೊದಲು ಬಾಳೆಹಣ್ಣನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಿ ನಾನು ಹಾಲು, ಬೆಲ್ಲ ಮತ್ತು ಜೇನುತುಪ್ಪ, ಏಲಕ್ಕಿ ಪೌಡ್ರು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಿ ನಾನು ಮಿಕ್ಸಿ ಮಾಡಿಕೊಂಡು ಬರ್ತೇನೆ. ಈಗ ನೋಡಿ ರೆಡಿಯಾಗಿದೆ, ಮಿಕ್ಸಿ ಮಾಡಿ ಆಯಿತು. ಇದನ್ನೀಗ ನಾವು ಸರ್ವಿಂಗ್ ಬೌಲಿಗೆ ಹಾಕುವ. ಇದು ಸ್ವಲ್ಪ ತಿಕ್ಕಾಗಿರುತ್ತೆ ಮತ್ತು ತುಂಬ ಹೆಲ್ದಿಯಾದಂತಹ ಜ್ಯೂಸ್ ಇದು. ನೋಡಿ, ಅಷ್ಟು ತುಂಬ ಬೇಗನೆ ಸುಲಭವಾಗಿ ಮಾಡ್ಬೋದು ನಮ್ಮ ಬಾಳೆಹಣ್ಣಿನ ಮಿಲ್ಕ್ ಶೇಕನ್ನು. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.